ನಿಮಗೆ ಯಾರಿಗೂ ನಿಮ್ಮ ಮಕ್ಕಳ ಹತ್ರ ಮಾತಾಡಲಿಕ್ಕೆ ಸಮಯ ಇಲ್ಲ, ನಿಮ್ಮ ಮಕ್ಕಳು ತಿದ್ದುವ ಧೈರ್ಯ ಇಲ್ಲ ಕಲ್ಲೆ ಲಾಸ್ಟಿಗೆ. ಯಾಕೆ ಕೇಳಿ, ನಿಮ್ಮ ಹತ್ರ ಒಂದೇ ಮಗು, ಅದು ಆತ್ಮಹತ್ಯೆ ಮಾಡಿಕೊಳ್ತದೆ ಅಂತ ಹೆದರಿಕೆ ಆಗ್ತದೆ ನಿಮಗೆ. ಈಗಿನಾಗೆ ಬಾಕ್ಸಿಗೆ ಹಾಕಿ ಮನೆಯಲ್ಲಿ ಮಕ್ಕಳಿಗೆ ಶೂವನ್ನೆಲ್ಲ ಕಟ್ಟಿ ನಾವು ಎತ್ತಿ ಬಸ್ಸಿನೊಳಗೆ ಹಾಕಿಬಿಡುದು ಬೆಳಿಗ್ಗೆ. ಆ ಮಗು ಟೀ ಹೋಯ್ತು, ಎಲ್ಲಿಗೆ ಹೋಯ್ತು ಅಂತ ಮತ್ತೆ ನಮಗೆ ಗೊತ್ತಿಲ್ಲ ಅದು. ಮತ್ತೆ ಸಾಯಂಕಾಲ ಆ ಮಗುವನ್ನು ವಾಪಸ್ ತಂದು ಆ ಪೆಟ್ಟಿಗೆ ಕೆಳಗೆ ಇಳಿಸುವುದು, ಮನೆ ಹತ್ರ ತಂದು ಮಗುವಿಗೆ hi hi bye bye tata tata, ಇಷ್ಟೇ ಮಗುವಿಗೆ ಶಾಲೆಗೆ. ಪುನಃ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಲಿಕ್ಕೆಲ್ಲ ಈಜಿ ಆಯಿತು, ಮರಕ್ಕಾತ್ಲಿಕ್ಕೆ ಕಲ್ತಾಯ್ತು. ಎಲ್ಲ ಕೆಲಸಗಳನ್ನು ನಾವು ಒಂದು 7ನೇ ಕ್ಲಾಸಿನೊಳಗೆ ಮಾಡಿ ಮುಗಿಸಿಯಾಗಿದೆ. ಇತ್ತು ಮಲ್ಲ ಬಿನ್ನೇರು ಕುಳಿದು ಪುನಃ ಇಂಚಿನ ಒಂಜಿ ಭಾಷಣ ಇಂಚಿನ ತಗೊಂಡ ಈ ಭಾಷಣ ಎಕಾಡೆ ಇಂಚಿ ಮುಲ್ಪ ಮಲ್ತಾರೆ ಇಂಚಿನ ಸಮಾಜ ಸುಧರಿಯೋಡು ನನ್ನ ದುಂಬುಗು ದೈವಸ್ಥಾನ ಏರೆಗ್ ನನ್ನ ನೇನು ಕಾಪೇರ ತೀರುವ ಹಿಂದುಲು ಒಗ್ಗಟ್ಟಾಪೋನ ಓಡಿಗೆ ಇಂಚಿನ ಒಗ್ಗಟ್ಟಾಪನೆ ನಿಕ್ಲಿಗೆ ಪುರ್ಸೋತು ಜಿಲ್ಲ ವಾರ ಗೊರ ನಿಕ್ಲಿ ದೇವಸ್ಥಾನಗಳು ತೊಂಬೋಲೆ ಮಮ್ಮಿ ಏನ್ ಬರ್ಪುಜಿ ಎಂಕ್ ಫ್ರೆಂಡ್ ನಡೆ ಪೋಯ್ రెండు ಮನ್ಪಳ ಅಪ್ಪೆ ಅಪ್ಪೆ ದೇವಸ್ಥಾನ ಏಳು ಜೋಕ್ಲಾಡಲ ಏತ್ ಬರ್ಪುಡ್ಲ ಪೇರಿತ್ತು ಅಪ್ಪನ ಮಿನಿಟ್ ಅಪ್ಪೆಡ ಪೇರಿತ್ತು ಅಪ್ಪಗ ಕೊರಿಯರೆ ಇನೀಚೆ ಓಲೈಚಿ ತಾಯಿಗೆ ನಮ್ಮ ತಿನ್ ಪುಣ್ಯ ಬಡ್ಚಂದನ ನಿಕ್ಲಿ ಕೈಗೆ ತಿಕ್ಕನೇನು ತಿಂದನ ನಿಕ್ಲಿಗೆ ಆಪುಣ್ಣ ಉಪಯೋಗತಿ ಆತ ಎಂಕ್ಲು ಕೊರ್ಪುಣೆ ಹೇಗೆ ಮೊಬೈಲ್ ಕರ್ನ ಬೊಕ್ಕ ಬೊಕ್ಕ ಸೈತ್ ಪನ್ಪುಣೆ ಅಪ್ಪೆಮ್ಮೆ ಆಯ್ ಸೈತ್ ಲೆಕ್ಕನೆ ಬೊಕ್ಕ ಒಂಜಿ ರಡ್ಡು ಮೂಜಿ ಜೋಕ್ಲು ಮಲ್ತಂದ್ರೆ ಎಡ್ಡೆ ಮಲ್ಪೆರೆ ಇನಿ ಬುಡದಿಗಿಲ ಪೊಣ್ ಜೋಕ್ಲೆಗೆಲ್ಲ ತೀರುಜಿ ಆಣ್ ಜೋಕ್ಲೆಗೆಲ್ಲ ತೀರುಜಿ ರಡ್ಡೆಗೆಲ್ಲ ತಾಕತ್ತಿಜ್ಜಿ ದಾಂಡ ತಿನ್ಪೂಜೆ ರಾಕ್ಲಿ ಪಾನ್ ಪರಗೆ ತಿನ್ನೊಂದು ಗುಳ್ಳುನೆ ದಾಲ ಇಜ್ಜಿ ತೆಳಿ ಬರ್ನೆ ಉರ್ಪೇಲರಿತ ತೆಳಿ ಬರ್ನೆ ಪುಳ್ಳೆಗಾಣೆ 4 ಗಂಟೆ ಕಂಡದಪ್ಪುನೇ ತಂಜಣ ಉಂಡನೆ. ಇಲ್ಲ ನಾವು ಒಂದು ಭಾಷಣ ಮಾಡಿ ಅರ್ಧ ಗಂಟೆ ನಿಮಗೆಲ್ಲ ಹೇಳಿ ಸಮಾಜ ಉದ್ಧಾರ ಮಾಡಲಿ, ನಾವೇನು ಸಮಾಜ ಉದ್ಧಾರ ಮಾಡ್ತೇವೆ? ಕನಿಷ್ಠ ನಮ್ಮ ನಮ್ಮ ಮಕ್ಕಳನ್ನ ನಮಗೆ ಸರಿ ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡಿದ್ರೆ ಆಯ್ತು. ಕುಟತ್ತಜದ ಬ್ರಹ್ಮಕಲಸದ ವೇದಿಕೆ ಇಂಚಿನ ಭಾಷಣ ಮಾಡೋದಕ್ಕೆ ಇವತ್ತು ತೂಜು ಇಂದುವೇ ನಿಜವಾದ ಭಾಷಣ ಗೊತ್ತಾಗ. ಮೊನ್ನೆ ಒಂದು ವೇದಿಕೆಯಲ್ಲಿ ನೀವು ನಮ್ಮ ಹೆಂಗಸರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟು ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀರಿ, ಅದೊಂದು ಉತ್ತಮ ವಿಚಾರವಾಗಿತ್ತು. ಅಂತ ಒಂದು ವ್ಯವಸ್ಥೆ ಮಾಡಿದ್ದು ತುಂಬ ಸಂತೋಷ ಆಯಿತು. ಹಾಗೆ ಇನ್ನು ಮುಂದೆ ಇನ್ನೊಂದು ವಿಷಯ ಎಲ್ಲರಿಗೂ ಸುಮ್ಮನೆ ಹೇಳಬೇಕಂತಲೇ ಹೇಳೋದು ಅದನ್ನು. ನಮಗೆ ಭಜನೆಯ ಅವಶ್ಯಕತೆ ತುಂಬ ಇದೆ. ಹಾಗೇಳಿ ನಮ್ಮ ಭಜನೆಯನ್ನು ನಾವು ಡಾಮರ್ ರಸ್ತೆಯಲ್ಲಿ ಹುಡುಗಿಯರಿಗೆ ಚಪ್ಪಲ್ ಹಾಕಿಸದೆ ಅವರನ್ನು 10-15 ಕಿಲೋಮೀಟರ್ ನಡೆಸಿಕೊಂಡು ಭಜನೆ ಮಾಡುವ ಅವಶ್ಯಕತೆ ಉಂಟು, ಅಥವಾ ಅವರು ಕೂಡ ಚಪ್ಪಲ್ ಹಾಕಿಕೊಂಡು ಕುಣಿಬಹುದು ಅಂತ ಹೇಳುವಂಥ ಒಂದು ವಿಮರ್ಶೆಯನ್ನು ನೀವೆಲ್ಲರೂ ಮುಂದಿನ ದಿನದಲ್ಲಿ ಮಾಡಬೇಕು. ಯಾಕೆಂದ್ರೆ ನಾವೆಲ್ಲ ಚಪ್ಪಲ್ ಹಾಕ್ಕೊಂಡು ಬರ್ತೇವೆ, ಅವರಿಗೆ ಕಾಲಿಗೆ ಚಪ್ಪಲು ಕೊಡುವುದಿಲ್ಲ, ಅವರು ಯಾವಾಗಲೂ ಭಜನೆ ಮಾಡುವವರಲ್ಲ. ಹಾಗೆ ಆ ಬಿಸಿಲಿಗೆ 10 ಕಿಲೋಮೀಟ್ರು 8 ಕಿಲೋಮೀಟ್ರು ನಮ್ಮದು ಎಷ್ಟು ದೊಡ್ಡ ತಂಡ ಇದ್ದರು ನಾವು ಇಷ್ಟು ಹುಡುಗಿಯರನ್ನು ಇಷ್ಟು ಹೆಂಗಸರನ್ನು ಭಜನೆ ಮಾಡೋದು ತಪ್ಪಲ್ಲ, ಭಜನೆಯ ಮಾಡುವಂಥ ಕೆಲವು ಸ್ಥಳಗಳು ಅಂತೇಳಿದೆ.
ದೇವರ ಸಮ್ಮುಖದಲ್ಲಿ ಭಜನೆ ಮಾಡಬೇಕು, ನಿತ್ಯ ಭಜನೆ ಮಾಡಬೇಕು. ಹಾಗಾದ ಕಾರಣ ಅದರ ಒಂದು ವಿಚಾರದ ಬಗ್ಗೆ ಇದು ಮೊನ್ನೆ ನಮ್ಮ ಇಲ್ಲಿಯ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಲ್ಲ, ಮುಂದೆ ಇನ್ನು ಇದುವೇ ಪುನರಾವರ್ತನೆ ಆಗುವುದಕ್ಕೋಸ್ಕರ ಹಿರಿಯರೆಲ್ಲ ಕೂತ್ಕೊಂಡು ಚಿಂತನೆ ಮಾಡುವ ಅವಶ್ಯಕತೆ ಇದೆ ಅಂತ ಮಾತ್ರ ಹೇಳಿದ್ದೆ ಅಷ್ಟೇ, ವೇದಿಕೆಯಲ್ಲಿ ಹೇಳಿದ್ದೆ ಅದನ್ನು. ಬಂಧುಗಳೇ, ಇನ್ನು ನಾವು ಸಮಾಜದ ಒಗ್ಗಟ್ಟಿನ ಬಗ್ಗೆ, ಸಮಾಜದ ಬಗ್ಗೆ ಎಲ್ಲ ಹೇಳಲಿಕ್ಕೆ ದೇವಸ್ಥಾನಗಳಲ್ಲೆಲ್ಲ ಕೂತ್ಕೊಂಡು ಈಗಿನ ಮಕ್ಕಳಿಗೆ ನಾವು ಏನು ಹೇಳುವ, ಸರಿ ಮಾಡುವನ ಅಂತ ಕೇಳ್ತೇವೆ ಅಲ್ಲ. ಈ ಸಮಾಜವನ್ನು ಉದ್ಧಾರ ಮಾಡುವಂಥ ಅವಶ್ಯಕತೆ ಯಾರಿಂದಲೂ ಇಲ್ಲ. ಯಾಕೆ ಕೇಳಿದರೆ ನಮ್ಗೆ ಯಾರಿಗೂ ಸಮಾಜವನ್ನು ಉದ್ಧಾರ ಮಾಡುವ ಅವಶ್ಯಕತೆ ಇಲ್ಲ, ನಾವು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಸಮಾಜದ ಉದ್ಧಾರಕ್ಕೆ ಈ ಲಕ್ಷಾಂತರ ಜನ, ಕೋಟ್ಯಾಂತರ ಜನವನ್ನು ಸರಿ ಮಾಡೋದು ಯಾರು ಅಂತ ಎಲ್ಲರೂ ಕೇಳ್ತಾರೆ. ಯಾರೂ ಸರಿ ಮಾಡೋದು ಬೇಡ. ಇಲ್ಲಿ ಕಾಣುವ ಕೋಟಿ ಜನವು ಪ್ರತಿ ಒಂದು ತಂದೆ ತಾಯಿಯ ಮಕ್ಕಳೇ ಅವರು. ಈಗ ತಂದೆ ತಾಯಿಗೆ ಮಕ್ಕಳಿರುವುದೆಷ್ಟು? 4, 5, 3, 2, 1. ಆ 4, 1, 2 ಮಕ್ಕಳು ತಂದೆ ತಾಯಿ ಸರಿ ಮಾಡಿದ್ರೆ ಕೋಟಿ ಮಕ್ಕಳು ಒಳ್ಳೆಯವರೇ, ಸರಿ ಆಗ್ತಾರೆ. ಈಗ ನಾವು ಒಂದು ಭಾಷಣ ಮಾಡಿ ಅರ್ಧ ಗಂಟೆ ನಿಮಗೆಲ್ಲ ಹೇಳಿ ಸಮಾಜ ಉದ್ಧಾರ ಮಾಡಲಿ, ನಾವೇನು ಸಮಾಜ ಉದ್ಧಾರ ಮಾಡ್ತೇವೆ? ಕನಿಷ್ಠ ನಮ್ಮ ನಮ್ಮ ಮಕ್ಕಳನ್ನ ನಮಗೆ ಸರಿ ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡಿದ್ರೆ ಆಯ್ತು, ಸಮಾಜ ಒಳ್ಳೇದಾಗ್ತದೆ. ಮಕ್ಕಳಿಗೆ ಏನನ್ನು ಕೊಡಬೇಕಿದ್ರು ತಂದೆ ತಾಯಿ, ನಿಮಗೊಂದು ಏಕಲವ್ಯನ ಒಂದು ಉದಾಹರಣೆ ಸಿಂಪಲ್, ಇನ್ನು ಹೆಚ್ಚಿಗೆ ಟೈಮ್ ತಗೊಳ್ಳೋದಕ್ಕೆ ಈಗ ಮಾತಾಡೋ ಹೊತ್ತಲ್ಲ ಇದು, ನಾನು ಮಾತಾಡೋದಿಲ್ಲ ಹೇಳಿದೆ, ಪುನಃ ನನ್ನ ಕರೆದ್ರು ಅವರು, ಅದಕ್ಕೋಸ್ಕರ ಹೇಳಬೇಕಾಗಿದೆ. ಏಕಲವ್ಯನ ಒಂದು ಉದಾಹರಣೆ ಉಂಟು. ಎಲ್ಲರೂ ಹೇಳ್ತಾರೆ ಏಕಲವ್ಯನ ಉದಾಹರಣೆ ಕೊಟ್ಟಾಗ ಹೇಳ್ತಾರೆ, ಈಗ ಅದನ್ನ ಈಗಿನ ಸಾಮಾಜಿಕ ವಿಧಾನ ಆ ತೀರ್ಥ ಜಾತಿ ಮಿತ್ತ ಜಾತಿ ಹಾಕ್ಲಿ ಎಡ್ಡೆಯರು ಬುಡಿಜೇರು ಏಕಲವ್ಯಡ ಅರ್ಜುನದಲ್ಲಿ ಹೆಚ್ಚಿಗೆ ಶಕ್ತಿ ಇತ್ತುಂಡು, ಅರ್ಜುನನು ಮಿತ್ತದ ಪ್ರೀತಿ ಆಯನ ಬಿರಳು ತುಂಡು ಮಾಡ್ತೇರು. ಇದೆಲ್ಲ ಕತೆಗಳು. ಅರೆ ಯಾಕೆ ಈ ಕತೆಗಳಿಗೆ ತುಂಬಾ ಜನ ಸೇರ್ತಾರೆ ಕೇಳಿ, ಹಾಗಾಗಿರ್ಬೋದು ಅಂತ. ಸುಳ್ಳು, ಯಾರಿಗೂ ಈ ವಿಷಯ ಗೊತ್ತಿಲ್ಲ. ಅಲ್ಪ ವಿದ್ಯಾ ಮಹಾಗರ್ವ. ಗುರು ಇಲ್ಲದೆ ವಿದ್ಯೆ ಕಲ್ತದ್ದು ಅವನ ಸಾಧನೆ ಹೌದು, ಆದ್ರೆ ಗುರು ಬೇಕು. ಗುರು ಯಾಕೆ ಬೇಕು? ಅವನು ಒಂದು ನಾಯಿ ಬಗಳಿದ್ದಕ್ಕೆ ತನ್ನಲ್ಲಿರುವಂತಹ ಮಹಾ ಅಸ್ತ್ರವನ್ನು ಪ್ರಯೋಗ ಮಾಡಿದ. ಶಬ್ದವೇದಿ ಎಂಬ ಅಸ್ತ್ರವನ್ನು ಕಾಡಿಗೆ ನಾಯಿಗಳು ಕೊರಪಿದಾಗ, ನಾಯಿ ಬೋಬೋ ಹೇಳಿದಾಗ ಶಬ್ದವೇದಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಅಂದ್ರೆ ಒಂದು ಬ್ರಹ್ಮಾಸ್ತ್ರ, ಒಂದು ಮಹಾಮಹಾ ಅಸ್ತ್ರಗಳನ್ನು ಈಗ ಆಟೋಮ್ ಬಾಂಬ್ ಅಂತ ಹೇಳ್ತೇವೆ, ಅದನ್ನು ನಾವು ಯಾವಾಗ ಪ್ರಯೋಗ ಮಾಡಬೇಕು ಅಂತ ಕೂಡ ಗೊತ್ತಿರಬೇಕು ಅಂತ. ಹಾಗೆ ಆ ಇಂಥ ಒಬ್ಬ ಅಲ್ಪ ವಿದ್ಯೆಯ ಕೈಯಲ್ಲಿ ಇಂಥ ಅಸ್ತ್ರ ಇದ್ರೆ ಮುಂದೆ ಸಮಾಜಕ್ಕೆ ದೋಷ ಅಂತ ಹೇಳಿಕೊಂಡು ಅವನನ್ನು ಇದು ಮಾಡಿದ ತಡೆದದ್ದು, ಸಮಾಜವನ್ನು ಉಳಿಸಲಿಕ್ಕೋಸ್ಕರ ಅದನ್ನು ತಡೆ. ಈಗ ನಾವು ಹೇಳ್ತೇವಲ್ಲ, ಭಯೋತ್ಪಾದಕರ ಕೈಗೆ ಬಾಂಬ್ ಹೋಗಬಾರ್ದು, ಅಣು ಬಾಂಬು ಸಿಕ್ಕಬಾರ್ದು ಅಂತ ಯಾಕೆ ಹೇಳುದು? ಇದೆಲ್ಲ ಈ ರೀತಿ. ಅಂದರೆ ಯಾಕೆ ಹೇಳ್ತಾ ಇದ್ದೇನೆ ಕೇಳಿದರೆ, ನಿಮಗೆ ಬೇಕಾದ ಪ್ರತಿಯೊಂದು ಒಳ್ಳೆ ವ್ಯವಸ್ಥೆಯು ನಿಮ್ಮ ಮನೆಯ ತಂದೆ ತಾಯಿ ಕೈಯಲ್ಲೇ ಇದೆ.
ಇವತ್ತು ಸಮಾಜ, ದೇವಸ್ಥಾನ, ದೈವಸ್ಥಾನ ಯಾವುದು ಹಾಳಾಗಿದ್ದಲ್ಲ, ನಿಮ್ಮ ಮನೆ, ಪ್ರತಿಯೊಬ್ಬರ ಮನೆಯೂ ಹಾಳಾದ್ದೇ ಇದರ ಪರಿಣಾಮ. ನಿಮಗೆ ಯಾರಿಗೂ ನಿಮ್ಮ ಮಕ್ಕಳ ಹತ್ರ ಮಾತಾಡಲಿಕ್ಕೆ ಸಮಯ ಇಲ್ಲ, ನಿಮ್ಮ ಮಕ್ಕಳು ತಿದ್ದುವ ಧೈರ್ಯ ಇಲ್ಲ ಕಲ್ಲೆ ಲಾಸ್ಟಿಗೆ. ಯಾಕೆ ಕೇಳಿ, ನಿಮ್ಮ ಹತ್ರ ಒಂದೇ ಮಗು, ಅದು ಆತ್ಮಹತ್ಯೆ ಮಾಡಿಕೊಳ್ತದೆ ಅಂತ ಹೆದರಿಕೆ ಆಗ್ತದೆ ನಿಮಗೆ. ಅವನು ಹೋದ್ರೆ, ಮನೆ ಬಿಟ್ಟು ಹೋದ್ರೆ ಜನ ಉಂಟಾ ಕೇಳ್ತಾರೆ. ಯಾಕೆ ಹೇಳಿ, ನಾವು ಒಂದು ಮಕ್ಕಳನ್ನು ಮಾಡಿ ನಮಗೆಲ್ಲ ನಮಗೆ ನಮ್ಮ ನಮ್ಮ ಜೀವನದಲ್ಲಿ ಹೇಗೆ ಹೇಳಿದ್ರೆ, ನಮ್ಮ ತಂದೆ ತಾಯಿ ಅಂದರೆ ನಮಗೆ ಪೆಟ್ಟೆ ಕೊಟ್ಟುಕೊಂಡಿದ್ರು, ಅದ್ರೇನು ಸುಳ್ಳಿಲ್ಲ. ಎಲ್ಲ ಯಾಕೆ ಪೆಟ್ಟು ಕೊಟ್ಟು ಹೇಳ್ತೀರಿ, ಹೋಗು ನಡಿ ಹೇಳುವುದು, ನಡಿ ಹೇಳಿದ್ರೆ ನಾವು ಎಲ್ಲಿಗೆ ಓಡುದು, ನಾವು ಪುನಃ ಮನೆಗೆ ಬರುದು. ಯಾಕೆ ನಾವು 6-7 ಮಕ್ಕಳಿದ್ದೇವೆ. ಕನ್ನಡ ಮೀಡಿಯಂ ಶಾಲೆಗೆ ಹೋಗಿದ್ದು. ಕನ್ನಡ ಮೀಡಿಯಂ ಶಾಲೆಗೆ ಹೋದ ಕಾರಣ ನಮಗೆ ಇವತ್ತು ಯಾವ ಊರಿಗೆ ಹೋದರೂ ಬದುಕುವಷ್ಟು ತಾಕತ್ತುಂಟು. ಯಾಕೆ ನಾವು ಎಲ್ಲ ಅನುಭವವನ್ನು ಪಡೆದಿದ್ದೇವೆ. ಈಗಿನಾಗೆ ಬಾಕ್ಸಿಗೆ ಹಾಕಿ ಮನೆಯಲ್ಲಿ ಮಕ್ಕಳಿಗೆ ಶೂವನ್ನೆಲ್ಲ ಕಟ್ಟಿ ನಾವು ಎತ್ತಿ ಬಸ್ಸಿನೊಳಗೆ ಹಾಕಿಬಿಡುದು ಬೆಳಿಗ್ಗೆ. ಆ ಮಗು ಟೀ ಹೋಯ್ತು, ಎಲ್ಲಿಗೆ ಹೋಯ್ತು ಅಂತ ಮತ್ತೆ ನಮಗೆ ಗೊತ್ತಿಲ್ಲ ಅದು. ಮತ್ತೆ ಸಾಯಂಕಾಲ ಆ ಮಗುವನ್ನು ವಾಪಸ್ ತಂದು ಆ ಪೆಟ್ಟಿಗೆಯಿಂದ ಕೆಳಗೆ ಇಳಿಸುವುದು, ಮನೆ ಹತ್ರ ತಂದು ಮಗುವಿಗೆ hi hi bye bye tata tata, ಇಷ್ಟೇ ಮಗುವಿಗೆ ಶಾಲೆಗೆ. ನಾವೆಲ್ಲ ಶಾಲೆಗೆ ಹೋಗುವಾಗ ಹಾಗಿರ್ಲಿಲ್ಲ. ಅಣ್ಣನ ಚಡ್ಡಿ ನಮಗೆ, ಒಬ್ಬ ಮಗನಿಗೆ ಮಾತ್ರ ಡ್ರೆಸ್ ತೆಗೆಯುವ ಕಾಲ ಅದು. ಆ ಡ್ರೆಸ್ಸನ್ನು ಹಾಕೊಂಡು ಮತ್ತೊಬ್ರು ಹೋಗ್ಬೇಕು, ಮತ್ತೊಬ್ರು ಹೋಗ್ಬೇಕು. ಆ ಡ್ರೆಸ್ಸನ್ನು ಹಾಕೊಂಡು ದಾರಿಯಲ್ಲಿ ಸಿಕ್ಕಿದ ನೀರಿನ ಹೊಂಡಕ್ಕೆ ಕಾಲಾಕಿ ತುಳಿಯುವುದು ನಾವು. ನೀರಿಗೆ ಹೋಗಬೇಡ ಹೇಳಲಿಕ್ಕಿಲ್ಲ, ನೀರಿಗೆ ತುಳಿದು ನೀರನ್ನು ರಟ್ಟಿಸಿ ಚಿಮ್ಮಿಸಿ ಮರಕ್ಕೆ ಕಲ್ಲು ಬಿಸಾಕಿ ಎಲ್ಲಾ ಮರಗಳ ಹಣ್ಣನ್ನು ಉದುರಿಸಿಕೊಂಡು ಮರಕ್ಕೆ ನಾವು 5ನೇ ಕ್ಲಾಸು 7ನೇ ಕ್ಲಾಸಿಗೆ ಆಗುವಾಗ ಈಜಲಿಕ್ಕೆ ಕಲ್ತಾಯ್ತು. ಪುನಃ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಲಿಕ್ಕಲ್ಲ, ಈಜಿ ಆಯಿತು, ಮರಕ್ಕೆ ಹತ್ತಲಿಕ್ಕೆ ಕಲ್ತಾಯ್ತು. ಎಲ್ಲ ಕೆಲಸಗಳನ್ನು ನಾವು ಒಂದು 7ನೇ ಕ್ಲಾಸಿನೊಳಗೆ ಮಾಡಿ ಮುಗಿಸಿ ಆಗಿದೆ. ಕಬಡ್ಡಿ ಆಡಿ ಆಗಿದೆ, ಕೈಕಾಲು ಚೋಳಿ ಹೋಗಿ ಆಗಿದೆ. ಎಲ್ಲ ಅನುಭವವನ್ನು ಶಾಲೆಗೆ ಹೋಗುವ ದಾರಿ ನಮಗೆ ಹೇಳಿಕೊಟ್ಟಿದೆ. ಯಾವ ಥರದ ಹಣ್ಣು ಹಂಪಲುಗಳುಂಟು, ಕುಂಟಾಲ ಬರಂದು ಹಣ್ಣು ಇಂಚಿನ ಒಮ್ಮ ಓವಮ್ಮ ಅವನು ಈಗ ಮೊಬೈಲಲ್ಲಿ ನೋಡ್ತಾನೆ ಎಂತದ್ದು ಗೊತ್ತಿಲ್ಲ ಅವನಿಗೆ. ಆಗ ಕುಂಟಾಲ ಹಣ್ಣು ಮೊಬೈಲಲ್ಲಿ ಅಂತ ಹೇಳ್ತದೆ, ನೀವು ಸರ್ಚ್ ಮಾಡುವಾಗ ಅದೇ ಅವನು ಹೇಳೋದು. ಅಣ್ಣರ ಅಪ್ಪೆ ಬಂಡೆ ಇಂಚಿನ ಅಪ್ಪೆ ಬಂಡೆ ಮಮ್ಮಿ ಮಮ್ಮಿ ಬಂಡೆ ಇಂಚಿನ ಸೈತನ ಪುಣ ತಪ್ಪುದಾರೆ. ನಮ್ಮ ಈ ಪುಣನ ಮಾತ ಕಾತ ದೀಪನಾಗೆಲ್ಲ ಮಮ್ಮಿ ಬೇಡ್ಪುಣೆ ನರಮಹಾಣಿಗೆ ಸ್ವಂತ ಬುದ್ಧಿ ಇಜ್ಜ ಲೆಕ್ಕ ಆತನು. ನಿನಗೆ ಯಾ ದಾಯ ಇನ್ನಿತ್ತ ಈತ್ತು ಮಲ್ಲ ವೇದಿಕೆಡು ಈತ್ತು ಮಲ್ಲ ಬಿನ್ನೆರು ಕುಳಿದು ಪುನಗ ಇಂಚಿನ ಒಂಜಿ ಭಾಷಣ ಇಂಚಿನ ತಗೊಂಡ ಈ ಭಾಷಣ ಎಕಾಡೆ ಇಂಚಿ ಮುಲ್ಪ ಮಲ್ತಾರೆ ಇಂಚಿನ ಸಮಾಜ ಸುಧರಿಯೋಡು ನನ್ನ ದುಂಬುಗು ದೈವಸ್ಥಾನ ಏರೆಗ್ ನನ್ನ ನೇನು ಕಾಪೇರೆ ತೀರುವ ಹಿಂದುಲು ಒಗ್ಗಟ್ಟಾಪೋನ ಓಡಿಗೆ ಇಂಚಿನ ಒಗ್ಗಟ್ಟಾಪನೆ ಯಾನಿತ್ತೆ ಭಾಷಣ ಮಾಡ್ತಾ ಪೋಯ್ಕೊಳ್ಳ ಒಗ್ಗಟ್ಟಾಪೋನ ಹಿಂದುಲು ವೇರ್ಲೆ ಒಗ್ಗಟ್ಟಾಪೋಜಿ ಸಂಕಲ್ಪ ನಿಕ್ಕಲು ಇಲ್ಲಾಳ್ದಿಲ್ಲ ನಿಕ್ಲ ಜೋಕ್ಲೆ ನಿಕ್ಲು ತೂಂಡ್ಲೆ ನಿಕ್ಲು ಪಂಡಿ ಪ್ರಾಯಡೆ ಮಗೆ ಮದಿಮೆ ಪನ ತುಲಿ ನಿಕ್ಲು ಪಣ್ಣ ಆಣನ ಪೊಣ್ಣು ಮದುವೆ ಪಂಡ ತೂಲಿ ಅದು ಪೊಣ್ಣಾಣಲ ಒಂಜಿ ಆಣನ ತೂದು ಮದಿಮೆ ಪಂಡ ತೂಲಿ ಐಕ್ ಮಾತ್ರ ನಿಕ್ಲು ಸಪೋರ್ಟ್ ಕೊರ್ಲಿ ಜೋಕ್ಲೆಡ ಫ್ರೆಂಡ್ಲಿ ಅದು ಉಪ್ಲಿ ಪೂರ 90% ಮಾರ್ಕ್ ತಿಕ್ಕೊಡು ಓಡೆ ನಿಕ್ಲಿಗೆ ಪುರ್ಸೋತು ಜಿಲ್ಲ ವಾರ ಗೊರ ನಿಕ್ಲು ದೇವಸ್ಥಾನಗಳೇ ತೊಂಬೋಲೆ ಮಮ್ಮಿ ಏನ್ ಬರ್ಪುಜಿ ಎಂಕ್ ಫ್ರೆಂಡ್ ನಡೆ ಪೋಯ್ రెండు ಮನ್ಪಳ ಅಂಬೆ ಅಪ್ಪೆ ದೇವಸ್ಥಾನ ಅಮ್ಮ ಅಕ್ಲಡ ಬೊಕ್ಕ ಪಾತೇರ್ಲ ದೋಸ್ತಿನಡ ಎಲ್ಲೆ ಪಾತೇರು ಈರು ಎಲ್ಲೆ ಉಪ್ಪುನಗರೇ ಜೋಕ್ಲೆಗ್ ನೂರು ನೇರುಡು ದಾಯಗಂಡ ಬೊಕ್ಕ ಅಕ್ಲ ಬಲ್ತೇರ್ಲ ಎಲ್ಲೆ ಉಪ್ಪುನಗನೇ ಕೆಬಿಟ್ಟು ಬತ್ತದ ಕೊಂಡ್ರೋಡು ನಿಕ್ಲು ದೇವಸ್ಥಾನಕ್ಕೆ ಬನಗ ಭೂತಸ್ಥಾನಕ್ಕೆ ಬನಗ ಅಪಗ ನಿಕ್ಲೆಗ್ ಜೋಕ್ಲು ಬಲಿಪೋನ ಉಂತು ನಂಗೆ ಗೊತ್ತಾಪುಣುಂದು ಇದನ್ನು ಗೊತ್ತಾಪುಜಿ ಮಲ್ಲೆ ಅಣ್ಣಗ ಹೊರನೆ ನಿಕ್ಲು ಸ್ಟ್ರಿಕ್ಟ್ ಮಲ್ಪೇರ ಆಪುಜಿ ಎಲ್ಲೇಟೇ ಪಿಂಟದು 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 ಜೋಕ್ಲನ್ನು ಒಟ್ಟು ಕೊಂಡ್ರೋಡು ಜೋಕ್ಲನ್ನು ಒಟ್ಟುಕೊಂಡು ಇನ್ನೀತ ಜೋಕ್ಲನ್ನು ನಮ್ಮ ಒಟ್ಟುಕೊಂಡತ್ತದ ನಮಕ್ ಬಾಕಿದ ನಮಕ್ ಈ ಪಾತೆರ್ರಾಪುಜಿ ಇನಿ ಬತ್ತನ ಅಪ್ಪೆನಕ್ಲೆಗ್ ಜೋಕ್ಲೆಗ್ ಜೋಕ್ಲಿನ ಒಟ್ಟುಕೊಂಡತನ ಕಷ್ಟ ಆಪುಂಡು I ನೀರು ತೂಣ್ಣೆ ಕಣ್ಣನಿಲ ಬರಡು ಒಟ್ಟುಗು ಬಾಳೆನ್ ತೋರುಡು ದಂಡ ಅಪ್ಪೆನಕ್ಲೆಗ್ ಬಾಳೆನ್ ತೂಡಿರ ಗೊತ್ತು ಜೀತ್ ಮರೆತು ಹೋತು ನಾವು ಅಣ್ಣ ಅಮ್ಮೇನೆ ತೂಪುನೇದ ತಟ್ಟೋಣಿರಲ್ಲ ಅಮ್ಮೇನೆ ಪೂರ ಅಮ್ಮೇನೆ ದುಂಬು ಅಮ್ಮೆ ಬೆನ್ಪುನೆ ಬುಡಿದಿ ಜೋಕ್ಲೆನ್ ತಾಂಗುನೆ ಅಂಚಿನ ಕಾಲಘಟ್ಟ ಇತ್ತಂಡು ಅಪಗ ಬುಡಿದಿ ಆಪುನಾಳು ಜೋಕ್ಲೆಗ್ ಅಕ್ಲ ಜೋಕ್ಲೆಗ್ ಪೂರಾ ವಿಚಾರಲ ಪಡೆದು ಸರಿಯಾದ ಪೇರು ಕೊರ್ದು ಇನಿ ದಯ ಪಂಡಿ ಪೇರು ಕೊರ್ದು ಅಂದಲ ಕೂಡ ದಯ ಪನ್ನೋಡು ಗಂಟೆ ಪೇರು ಕೊರೊಂದಿತ್ತೇರು ಈತ ಪೇರಿಜ್ಜಿ ಏಳು ಜೋಕ್ಲಾಡಲ ಏತ್ ಬರ್ಪುಡ್ಲ ಪೇರು ಇತ್ತು ಅಪ್ಪನ ಮಿನಿಟ್ ಅಪ್ಪೆಡ ಪೇರು ಇತ್ತು ಅಪ್ಪಗ ಕೊರಿಯರೆ ಇನಿ ಇಚ್ಚೆ ಓಲಜ್ಜಿ ದಾಯಗೆ ನಮ್ಮ ತಿನ್ ಪುಣ್ಯ ಬಡ್ಚಂದನ ನಿಕ್ಲು ಕೈಗೆ ತಿಕ್ಕನೆ ತಿಂದನ ನಿಕ್ಲೆಗೆ ಆಪುಣ್ಲ ಅವೇ ಗತಿ ಆತ. ಇನಿ ಎರೆಗಾಂಡ್ಲ ಬಸಳೆದ ಸುದ್ದಿ ಬಾತರ ಆಪುಂಡ ಪದ್ಪೆ ಪೆಲತ್ತರಿ ಪೆಲಕ್ಕಾಯಿ ಇತ್ತೆ ಇಲ್ಲಡೆ ಬತ್ತು ಎರಡೊಂಜಿ ಈ ಪೆಲಕ್ಕಾಯಿ ಒಂಜಿ ಕೊಂಡಪ್ಪನ ಕೆಂಡ ಇದು ಅಣ್ಣರು ಏನಡ ಪೆಲಕ್ಕಾಯಿ ಕೊಂಡಪ್ಪನ ಕೆಣ್ಣೆ ಹೊಂಡ ಒಂಜಿ ಮಲ್ಲ ಇನ್ಸಲ್ಟ್ ಲೆಕ್ಕ ಪೆಲಕ್ಕಾಯ್ದ ಸುದ್ದಿ ಬಾತರ ಅಲ್ಲಿ ದಾಯಂಡ ಪೆಲಕ್ಕಾಯಿ ಮೂರ್ಯರನೇ ಗೊತ್ತು ಜಿಂಕ್ಲಿಗೆ ಪೆಲಕ್ಕಾಯಿ ಮೂರು ನಾಲ್ಕು ಬೀರಳಿ ಮುಟ್ಟತ್ತಿನ ಬರು ಅಪ್ಪಣ ಪೆಲಕ್ಕಾಯಿ ಏತು ಬಗೆ ಉಂಡು ಒಂಜಿ ಬಾರೆ ಕರ್ತನ ಬಾರೆ ದಂಡಡಿ ಏತು ಬಗೆ ಉಂಡು ಇನಿ ಅಪ್ಪೆನಕ್ಳಿಗೆ ಗೊತ್ತು ಚಿಂದ ಬಾಲೆಗೆ ಇಂಚಿನ ಗೊತ್ತು ಪುಂಡು ಸಂಸ್ಕೃತಿ ಬಣ್ಣ ಇಂಚಿನ ಸಂಸ್ಕೃತಿ ಕೋಡ್ಬೇಳೆದ ನೀವೇ ಸಂಸ್ಕೃತಿ ನಮ್ಮ ತುಡರ್ ಬತ್ತವನೆಂಚ ಭಾರತಿಗೆ ಬತ್ತಿ ಬಾಡ್ನೆಂಚ ಅಪ್ಪೆ ಮಗಳೇಡ ರಡ್ಡು ಬತ್ತಿ ಮಲ್ಪದಳ ಅಳ್ಳ ದೀಪ ಪೊತ್ತದಳ ಆಳ ಆಜು ಗಂಟೆಗೆ ಲಕ್ಕೆ ಮಗ ಅಂತ ಕೇಳ್ದಳ ತಲೆ ಕೊಂಜಿ ಕೊಡಪನ ನೀರು ಮೈತದಳ ಲೆಕ್ಕದಿ ಬಂಡದು ಅಡಿಪೇರ ಬಂಡದು ಕೊಡ್ತೇರಾ ಇಂದು ಮುಖ್ಯವಾದ ಭಾಷೆ ಎಂಚಿನ ಮಾಡ್ತಾನೆ ನಿಂದಕ್ಕೆ ನಮ್ಮ ಇನಿ ಈತ್ ಪೊರ್ತು ಪಾತಾ ವೇದಿಕೆಗಳು ಸಮಾಜ ಉದ್ಧಾರ ಮಲ್ಪೆ ಮಲ್ಪೋತ ಆಯನ ಇಲ್ಲಿ ಉದ್ಧಾರ ಮಾಡ್ತಾನೆ ಯಾರು ಬೊಕ್ಕ ಸಮಾಜ ಉದ್ಧಾರ ಸಮಾಜ ಸರಿ ಉಂಡು ಅಪ್ಪೆ ಅಮ್ಮೆನೆ ಸರಿ ಇಜ್ಜಂದನೆ ಆತೆ ಜೋಕ್ಲು ಸರಿ ಉಳ್ಳು ಜೋಕ್ಲನ್ನು ಹಾಳು ಮಾಡ್ತಾನೆ ಅಪ್ಪೆ ಅಮ್ಮಿ ಬಾಲ್ಯದ ಕೈಕಿನ ಎಂಕ್ಲು ಮೊಬೈಲ್ ಕೊರನೆ ಏರು ಎಂಕ್ಲು ಕೊರ್ಪಣೆ ಹೇಗೆ ಮೊಬೈಲ್ ಕೊರನೆ ಬೊಕ್ಕ ಬೊಕ್ಕ ಸೈತ್ಯ ಪನ್ಪುನೆ ಅಪ್ಪೆ ಅಮ್ಮೆ ಆಯ್ ಸೈತ್ಯ ಲೆಕ್ಕನೆ ಬಾಲೆಗೆ ಅವು ತಿನ್ನೋಡು ನೋಡೈತ ಕೈಟು ಮೊಬೈಲ್ ಕೊರಡು ಇಂದು ಕುಟತ್ತಜದ ಬ್ರಹ್ಮಕಲಸದ ವೇದಿಕೆ ಇಂಚಿನ ಭಾಷಣ ಮಾಡೋದಕ್ಕೆ ಇವತ್ತು ತೂಜು ಇಂದುವೇ ನಿಜವಾದ ಭಾಷಣ ಗೊತ್ತಾಡ ನರಮಾಣಿ ನಮ್ಮ ಅಪ್ಪೆಮ್ಮೆ ತಿದ್ದೊಣ್ಲೆ ಫಸ್ಟ್ ನಿಕ್ಲು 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 ಊರು ಉದ್ಧಾರ ಮಾಡ್ಪೊಡ್ಚಿ ನಿನ್ನ ನಿನ್ನಕ್ಲ ಬಾಲೆನು ತೂವೊಳ್ಳೆ ಅಡೆಗೆ ಸಮಾಜ ಉದ್ಧಾರ ಆಪುಂಡು.
ಗೊತ್ತಾಡದ ಸಮಾಜಕ್ಕೆ ಉದ್ಧಾರ ಮಾಡ್ಪೇರೆ ಬೇತದಾಲ ಕೆಲಸ ಜೀತೆ. ನಮ್ಮ ಜೋಕ್ಲಿ ನಮ್ಮ ಒಟ್ಟು ಕೊಂಡ್ರೋಡು ಕೊಂಡರೆ ತೀರ್ನೋ ದಿನ ಬೊಕ ಪೋಂಡ ಪೋಪುಂಡು. ಬೊಕ ಒಂಜಿ ರಡ್ಡು ಮೂಜಿ ಜೋಕ್ಲು ಮಲ್ತಂದ್ರೆ ಎಡ್ಡೆ ಮಲ್ಪೆರೆ. ಇನಿ ಬುಡೆದಿಗಿಲ ಪೊಣ್ ಜೋಕ್ಲೆಗೆಲ್ಲ ತೀರುಜಿ, ಆಣ್ ಜೋಕ್ಲೆಗೆಲ್ಲ ತೀರುಜಿ, ರಡ್ಡೆಗೆಲ್ಲ ತಾಕತ್ತಿಜ್ಜಿ. ದಾಂಡ ತಿನ್ಪೂಜೆ ರಾಕ್ಲಿ ಪಾನ್ ಪರಗೆ ತಿನ್ನೊಂದು ಗುಳ್ಳುನೆ, ಪಾನ್ ಪರಗೆ ತಿನ್ನೊಂದು ಗುಳ್ಳುನೆ ತಂದೆ ಆಯ್ತು ತಾಕತ್ತಿಜ್ಜಿ. ಇಂದು ನಾಲ್ ಪೆದ್ದದು ಎಂಕ್ಲೆ ಎಂಕ್ಲೆ ಇಲ್ಲಳೆ ಬರ್ಪುನ ವೇಳೆದಕ್ಲು ದುಂಬು ಬೈಯ ಮುಟ್ಟ ಪಣೆಟ್ಟು ನೀರು ಹೋಯ್ತದು. ಬೊಳ್ಪುಗು ಲೆಪ್ಪುನಾಗ ಆಳು ಪೆದ್ದದಾಳು. ಇನಿ ಆಳೆಗೆ ಬಂಜಿ ಬರಿಯರ ದುಂಬೆ ಆಳ ಆಸ್ಪತ್ರೆ ಬೋಡು. ಐನು ದಿನಾಲ ಡಾಕ್ಟರ್ ನೋಡು, ಇತ್ತ ಇತ್ತ ಮಲ್ಲೆ ಆತನು, ಇತ್ತ ಮಲ್ಲೆ ಆತನು, ಇತ್ತ ಮಲ್ಲೆ ಆತನು. ದುಂಬ ಮಲ್ಲೆ ಇಲ್ಲ ಗೊತ್ತುಜಿ, ಬಂಜೆ ಇಲ್ಲ ಗೊತ್ತುಜಿ, ಇದು ಆಲೋಚಿ ಅವು ಪೆದ್ದನಾಗನೇ ಗೊತ್ತು. ಅಣ್ಣ ಆತ ಆರೋಗ್ಯ ಇತ್ತೇರಕ್ಲಿ ಪುಣ್ಯೋನಕ್ಲಿ ಅಕ್ಲೇನ ಆ ಆರೋಗ್ಯದ ಅಂಶ ಅಂತ ಇತ್ತು. ಅಪ್ಪನ ಆರೋಗ್ಯಕ್ಕೆ ಅಪಗೆಂಚಿನ ಇತ್ತದಲ್ಲ ಟಾನಿಕ್ ಬರ್ತಾರೆ ಅಕ್ಲಿ. ನಿಕ್ಲು ಬೂಸ್ಟ್ ತಿಂತಾರ? ಆ ದಾಲ ಇಜ್ಜಿ ತೆಳಿ ಬರ್ನೆ ಉರ್ಪೇಲರಿತ ತೆಳಿ ಬರ್ನೆ. ಪುಳ್ಳೆಗಾಣೆ 4 ಗಂಟೆ ಕಂಡದಪ್ಪನೇ ತಂಜಣ ಉಂಡುನೆ. ಆ 4 ಗಂಟೆ ಲೆಕ್ಕದ ಒಂಜಿ ಪುಂಡಿ ತಂಜಣ ಉಂಡುದು, ಒಂಜಿ ಚುಂಡು ಉಪ್ಪಡು ಬಾಡದು ಉಂಡುದು ಆರೋಗ್ಯವಂತೆ ಆತಿ. ಆಯ್ಕೆ ಕಾಯಿಲೆ ಇತ್ತುಜಿ. ಪೂರಾಜೆಲ್ಲ 80 ವರ್ಷ 90 ವರ್ಷ ಬದುಕದೇರು. ಅಪ್ಪಣ್ಣ ಅವೇ ಆರೋಗ್ಯ ನಮಕ್ಕೆ ಇಜ್ಜಂದ ಇತ್ತು. ನಮ್ಮ ಜೋಕ್ಲೆನ್ ತಾಕುನೆಂಚಿನ, ಜೋಕ್ಲೆಗೆ ಅನುಭವ ಪಡ್ಪುನೆಂಚಿನ, ನನ್ನ ಊರುದ್ಧಾರ ಅನ್ಪುನೆಂಚಿನ. ಇನ್ನಮ ಊರುದ್ಧಾರ ಅನ್ಪೇರ್ದಾರ ಜಮತ ಸುಳ್ಳು ಒಕ್ಕಡೆ ಪುದರ್ಗೆ ಉಣ್ಣೈತೆ. ಸಮಾಜ ಸುಧಾರಣೆ ಮಾಡ್ತಾರೆ. ರಡ್ಡು ಜೋಡು ಕೊರ್ಪುನೆಗೆ ರಡ್ಡು ಅಂಗಿ ಕೊರ್ಪೆ ಉದಾಲ ಬಡ್ಚಿ. ಆಯನ ಜೋಕ್ಲೆ ದತ್ತು ಕೊರಡು, ಜೋಕ್ಲೆ ಶಿಸ್ತು ಕಲ್ಪಾಡು ಫಸ್ಟ್ಗೆ.